ಚಹಾ ಕುಡಿಯುತ್ತಾ ತನ್ನ ಡೆಲಿವರಿಯ ಬಗ್ಗೆ ಸ್ನೇಹ ಯೋಚನೆ ಮಾಡುತ್ತಿದ್ದಳು. ಇನ್ನು ಕೆಲವೇ ದಿನಗಳಲ್ಲಿ ನಮ್ಮ ಪುಟ್ಟ ಕಂದ ಬರುತ್ತೆ. ಅದರ ಜೊತೆ ನಾವು ಆಟ ಆಡುತ್ತೇವೆ, ಮುದ್ದು ಮಾಡುತ್ತೇವೆ. ಮಗುವಿನೊಂದಿಗೆ ನಮ್ಮ ಜೀವನ ತುಂಬ ಸಂತೋಷವಾಗಿರುತ್ತದೆ. ಹಿತೇಶ್ ಕೂಡ ತುಂಬ ಖುಷಿ ಪಡುತ್ತಾರೆ. ಅಯ್ಯೋ ದೇವ್ರೆ, ಆ ದಿನ ಯಾವಾಗ ಬರುತ್ತೆ ಎಂದುಕೊಳ್ಳುತ್ತಾ ಚಹಾ ಕುಡಿದ ಲೋಟವನ್ನು ಕೆಳಗಿಡುತ್ತಾ ಇರುವಾಗ ಮನೆಯ ಕಾಲಿಂಗ್ ಬೆಲ್ ಶಬ್ದವಾಗುತ್ತೆ. ಹೊರಗಡೆ ಹೋಗಿ ನೋಡಿದಾಗ ಹಿತೇಶ್ ಮನೆಗೆ ಬೇಗ ಬಂದಿದ್ದರು. ಯಾಕೆ ಹಿತೇಶ್ ಬೇಗ ಬಂದುಬಿಟ್ರೆ, ಏನಾಯಿತು ಎಂದು ಸ್ನೇಹ ಕೇಳಿದಳು. ಏನೂ ಇಲ್ಲ, ಆರೋಗ್ಯ ಸ್ವಲ್ಪ ಸರಿ ಇಲ್ಲ, ಕೆಲಸ ಮಾಡುವ ಮನಸ್ಸಿರಲಿಲ್ಲ, ಅದಕ್ಕೆ ನಾನು ಬೇಗ ಬಂದು ಬಿಟ್ಟೆ ಎಂದು ಸೋಫಾದಲ್ಲಿ ಕೂರ್ತಾನೆ. ಹಿತೇಶ್, ನೀನು ಹೇಗಿದ್ದೀಯಾ? ಮಗು ಏನು ಮಾಡ್ತಾ ಇದೆ? ತಿಂಡಿ ತಿಂದ್ಯಾ? ಊಟ ಮಾಡಿದ್ಯಾ? ಯಾವುದೂ ಕೇಳದೆ ನೇರವಾಗಿ ಬಾತ್ರೂಮ್ಗೆ ಹೋಗಿ ಮುಖ ತೊಳೆದುಕೊಂಡು ಬಂದರು. ಮುಖ ತೊಳೆದು ಬಂದ ಹಿತೇಶ್ಗೆ ನಾನು ಚಹಾ ಮಾಡಿಕೊಟ್ಟೆ. ಹಿತೇಶ್ ಚಹಾ ಕುಡಿದರು. ಮರುದಿನ ಹಿತೇಶ್ ಕೆಲಸಕ್ಕೆ ಹೊರಡಲಿಲ್ಲ. ಸ್ನೇಹ ನೀವು ಯಾಕೆ ಹೋಗ್ತಾ ಇಲ್ಲ ಎಂದು ಕೇಳಲಿಲ್ಲ. ಇಬ್ಬರು ದುಡಿತಾ ಇದ್ರು, ಆದ್ದರಿಂದ ಹಣದಲ್ಲಿ ಯಾವುದೇ ತೊಂದರೆ ಇರಲಿಲ್ಲ. ಹಿತೇಶ್ ಕಂಪನಿಯಲ್ಲಿ ನಾಲ್ಕೈದು ಜನ ವರ್ಕರ್ಸ್ ಇದ್ರು. ಕಂಪನಿಯಲ್ಲಿ ಕೆಲಸ ಚೆನ್ನಾಗಿ ನಡೆಯುತ್ತಿತ್ತು. ಸ್ನೇಹ ಬ್ಯೂಟಿ ಪಾರ್ಲರ್ ನೋಡಿಕೊಳ್ಳುತ್ತಿದ್ದಳು. ಒಟ್ಟಿಗೆ ಸೆಲೂನ್ ಕೂಡ ತೆರೆದಿದ್ದಳು. ಇವಳ ಜೊತೆ ಕೆಲಸ ಮಾಡಲು ಇಬ್ಬರು ಬ್ಯೂಟಿಷಿಯನ್ ಇದ್ದರು. ಸ್ನೇಹ ಗರ್ಭಿಣಿಯಾದುದರಿಂದ ಅವರು ನೀವು ಬ್ಯೂಟಿ ಪಾರ್ಲರ್ಗೆ ಬರುವುದು ಬೇಡ, ನಾವು ನೋಡಿಕೊಳ್ಳುತ್ತೇವೆ ಎಂದು ಹೇಳಿದ್ದರು. ಹಾಗಾಗಿ ಸ್ನೇಹ ಯಾವುದೇ ಟೆನ್ಷನ್ ಇಲ್ಲದೆ ಡೆಲಿವರಿ ದಿನವನ್ನು ಕಾಯುತ್ತಿದ್ದಳು. ಹಿತೇಶ್ ಕೆಲಸಕ್ಕೆ ಹೋಗದೆ ಇರೋದನ್ನ ನೋಡಿ ಸ್ನೇಹಾಳಿಗೆ ಖುಷಿಯಾಗುತ್ತೆ. ಯಾಕಂದ್ರೆ ಯಾವಾಗ ಹೆರಿಗೆ ನೋವು ಬರುತ್ತದೆ ಎಂದು ಹೇಳಲು ಸಾಧ್ಯ ಇಲ್ಲ. ಹೆರಿಗೆ ನೋವು ಬಂದಾಗ ಹಿತೇಶ್ ನನ್ನ ಜೊತೆ ಇದ್ದರೆ ತುಂಬ ಒಳ್ಳೆಯದು ಎಂದು ಅಂದುಕೊಳ್ಳುತ್ತಾಳೆ. ಹಿತೇಶ್ ಮನೆಯಲ್ಲಿದ್ದರೆ ನನ್ನ ಟೆನ್ಷನ್ ಸ್ವಲ್ಪ ಕಡಿಮೆಯಾಗುತ್ತೆ, ನನಗೆ ಪ್ರೀತಿಯಿಂದ ಭುಜಕ್ಕೆ ಭುಜ ಕೊಟ್ಟು ನನ್ನನ್ನು ನೋಡಿಕೊಳ್ಳಬಹುದು ಎಂದು ಅಂದುಕೊಳ್ಳುತ್ತಾಳೆ. ಆದರೆ ಸ್ನೇಹಾಳನ್ನು ಲೆಕ್ಕಿಸದೆ, ಅವಳ ಆರೋಗ್ಯವನ್ನು ವಿಚಾರಿಸದೆ ತಾನು ತನ್ನ ಪಾಡಿಗೆ ಇದ್ದು ಬಿಡುತ್ತಾನೆ. ಈಗ ಸ್ನೇಹಾಳಿಗೆ ಒಂಬತ್ತು ತಿಂಗಳು ಪೂರ್ತಿಯಾಗಿದೆ. ಆದರೆ ಸ್ನೇಹ ನಾಲ್ಕು ವರ್ಷಗಳ ನಂತರ ಗರ್ಭಿಣಿಯಾಗುತ್ತಿದ್ದಾಳೆ ಎಂಬ ಖುಷಿಯನ್ನು ಹಿತೇಶ್ ತೋರಿಸಲೇ ಇಲ್ಲ. ಮಗು ಆಗುವ ಸಂತೋಷವನ್ನು, ಜವಾಬ್ದಾರಿಯನ್ನು ಯಾಕೆ ಹಿತೇಶ್ ತೋರಿಸ್ತಿಲ್ಲ ಎಂದು ಬೇಸರ ಮಾಡಿಕೊಳ್ಳುತ್ತಾಳೆ ಸ್ನೇಹ. ಡಾಕ್ಟರ್ ಹತ್ತಿರ ಹೋಗುವಾಗಲೂ ತಾನೊಬ್ಬಳೇ ಹೋಗುತ್ತಾಳೆ. ಡಾಕ್ಟರ್ ಏನು ಹೇಳಿದರು ಎಂದು ಕೇಳಲೂ ಇಲ್ಲ. ಆಕೆಗೆ ಯಾವ ತಿಂಡಿ ಇಷ್ಟ, ಏನು ಬೇಕು, ಒಟ್ಟಿಗೆ ಊಟ ಮಾಡುವ ಯಾವುದನ್ನೂ ಗಮನಿಸಲೇ ಇಲ್ಲ. ಸ್ನೇಹ ಅಂದುಕೊಳ್ಳುತ್ತಾಳೆ, ತನ್ನ ಗಂಡನಿಗೆ ಮಗುವಿನ ಬಗ್ಗೆ ಪ್ರೀತಿ ಕಾಳಜಿ ಇರಬಹುದು, ಅದು ನನ್ನ ಜೊತೆ ತೋರಿಸ್ತಾ ಇಲ್ಲ ಅಷ್ಟೆ. ಮಗು ಬಂದ ನಂತರ ಮಗುವನ್ನು ಪ್ರೀತಿಯಿಂದ ಮುದ್ದು ಮಾಡುತ್ತಾ ಸಂತೋಷವಾಗಿರಬಹುದು, ಮತ್ತೆ ಜವಾಬ್ದಾರಿ ಬರಬಹುದು. ಈಗ ಕಂಪನಿ ಕೆಲಸ ಹೆಚ್ಚಾಗಿರುವುದರಿಂದ ಒತ್ತಡದಲ್ಲಿ ಈ ರೀತಿ ನನ್ನ ಬಗ್ಗೆ ಗಮನ ಕೊಡುತ್ತಿಲ್ಲ ಎಂದು ಅಂದುಕೊಳ್ಳುತ್ತಾಳೆ. ಒಂದೆರಡು ದಿನ ಬಾಕಿ ಉಳಿದು ಬಿಡುತ್ತದೆ. ಸ್ನೇಹಾಳಿಗೆ ನೋವು ಜಾಸ್ತಿ ಆಗುತ್ತಾ ಇರುತ್ತೆ. ಆರೋಗ್ಯ ಅಷ್ಟು ಚೆನ್ನಾಗಿರುವುದಿಲ್ಲ.
ಹಿತೇಶ್ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿದ್ದ ಅವನ ಕಂಪನಿಯಲ್ಲಿ ಒಂದು ಪೋಸ್ಟ್ ಖಾಲಿ ಇತ್ತು. ಅದಕ್ಕೆ ಕ್ವಾಲಿಫೈಡ್ ಆದ ಅರ್ಹ ವ್ಯಕ್ತಿ ಬೇಕು ಎಂದು ಅಡ್ವರ್ಟೈಸ್ ಹಾಕಿದ್ದರು. ಈ ಪೋಸ್ಟಿಗೆ ಒಬ್ಬರು ಸೆಲೆಕ್ಟ್ ಆಗುತ್ತಾರೆ. ಅವರ ಹೆಸರು ಡಾಲಿ. ಡಾಲಿ ಒಂದು ಹಳ್ಳಿಯಿಂದ ಬಂದ ಹುಡುಗಿಯಾದರೂ ತುಂಬ ಬೋಲ್ಡ್ ಆಗಿ ಅಂದವಾಗಿದ್ದರು. ಅವಳಿಗೆ ಟ್ರೈನಿಂಗ್ ನೀಡಲು ಮ್ಯಾನೇಜರ್ ಆದ ಹಿತೇಶ್ಗೆ ಜವಾಬ್ದಾರಿಯನ್ನು ನೀಡಲಾಯಿತು. ದಿನಗಳು ಕಳೆಯುತ್ತಾ ಇದ್ದ ಹಾಗೆ ಡಾಲಿ ಮತ್ತು ಹಿತೇಶ್ ನಡುವೆ ಸ್ನೇಹ ಜಾಸ್ತಿ ಆಯಿತು. ಡಾಲಿ ಕಿಲಾಡಿ ಹುಡುಗಿ. ನಾನು ಹೇಗಾದರೂ ಮಾಡಿ ಈ ಕಂಪನಿಯಲ್ಲಿ ಒಳ್ಳೆ ಪೋಸ್ಟನ್ನು ಗಿಟ್ಟಿಸಿಕೊಳ್ಳಬೇಕೆಂಬ ಮನೋಭಾವದಿಂದ ಅವಳು ಹೊಂಚು ಹಾಕುತ್ತಿದ್ದಳು. ಹಿತೇಶ್ ನನಗೆ ಫಿದಾ ಆಗ್ಬಿಟ್ಟಿದ್ದಾನೆ, ನನ್ನ ಹಿಂದೆ ಬಿದ್ದಿದ್ದಾನೆ, ನಾನು ಅವನನ್ನೇ ಹಿಡಿದುಕೊಂಡ್ರೆ ತುಂಬ ಒಳ್ಳೆಯದು ಎಂದು ಸಂಚು ಹಾಕುತ್ತಾಳೆ. ಅಂದರೆ ನಾನು ಅಂದುಕೊಂಡ ಕೆಲಸ ಸಾಧಿಸಿಬಿಡ್ಬೋದು. ಹಾಗೆ ಹಿತೇಶ್ ಮತ್ತು ಡಾಲಿ ನಡುವೆ ಸಲಿಗೆ ಜಾಸ್ತಿ ಆಗುತ್ತಾ ಬಂತು. ಇವಳಿಗೆ ಟ್ರೈನಿಂಗ್ ನೀಡೋ ಬದಲು ತನ್ನ ಕೆಲಸವನ್ನೇ ಬೇರೆಯವರಿಗೆ ಒಪ್ಪಿಸಿ ಕೆಲವೊಂದು ಸಲ ಇವರಿಬ್ಬರು ಸುತ್ತಾಡಲು ಹೋಗುತ್ತಿದ್ದರು. ಒಂದೊಂದು ದಿನ ಕೆಲಸ ಮುಗಿದ ನಂತರ ಸಂಜೆ ಹೊತ್ತು ಒಟ್ಟಿಗೆ ಪಾರ್ಟಿ, ಡೇಟಿಂಗ್ ಎಂದು ಹೇಳಿ ಮೋಜು ಮಸ್ತಿ ಮಾಡುತ್ತಿದ್ದರು. ಡಾಲಿಗೆ ಇನ್ನು ಬೇರೇನೂ ಬೇಕಾಗಿರಲಿಲ್ಲ. ಈತನಲ್ಲಿ ಬೇಕಾದಷ್ಟು ಹಣ ಇದೆ ಎಂದು ಗೊತ್ತಾಗಿತ್ತು. ಅದನ್ನು ಹೇಗಾದರೂ ತಾನು ಲಪಟಾಯಿಸಬೇಕು ಅನ್ನೋದು ಡಾಲಿಯ ಸ್ಕೆಚ್ ಆಗಿತ್ತು. ಸಂಡೇ ಹಾಲಿಡೇ ಆದರೂ ಮನೆಯಲ್ಲಿ ಸ್ನೇಹಾಳೊಂದಿಗೆ ಕೆಲಸ ಇದೆ ಎಂದು ಡಾಲಿ ಜೊತೆ ಬೈಕಲ್ಲಿ ಸುತ್ತಾಡುತ್ತಿದ್ದನು. ಡಾಲಿಯನ್ನು ಆಕರ್ಷಿಸಲು ದುಬಾರಿ ವೆಚ್ಚದ ಗಿಫ್ಟುಗಳನ್ನು ನೀಡುತ್ತಿದ್ದನು. ಡಾಲಿಗೆ ಹಣ ಮತ್ತು ಆತನ ಪೋಸ್ಟನ್ನು ಗಿಟ್ಟಿಸಿಕೊಳ್ಳುವುದು ಮುಖ್ಯ ಉದ್ದೇಶವಾಗಿತ್ತು. ಹಿತೇಶ್ ಡಾಲಿಯನ್ನು ಫೈವ್ ಸ್ಟಾರ್ ಹೋಟೆಲ್ಗಳಿಗೆ ಲಂಚ್ ಡಿನ್ನರ್ಗಳಿಗೆ ಕರೆದುಕೊಂಡು ಹೋಗುತ್ತಿದ್ದ. ಯಾವಾಗಲೂ ಮನೆಗೆ ಬೇಗ ಬರುತ್ತಿದ್ದ ಹಿತೇಶ್ ಡಾಲಿ ಸಿಕ್ಕಿದ ನಂತರ ತಡವಾಗಿ ಬರುವುದಕ್ಕೆ ಪ್ರಾರಂಭಿಸಿದ. ಇತ್ತ ಕಡೆ ಸ್ನೇಹ ಹಿತೇಶ್ಗೆ ಕಾದು ಕಾದು ಊಟ ಮಾಡಿ ಮಲಗುತ್ತಿದ್ದಳು. ಈತ ಮಧ್ಯರಾತ್ರಿ ಬಂದು ಮಲಗುತ್ತಿದ್ದ. ಬೆಳಗ್ಗೆ ಹೊತ್ತು ಬೇಗನೆ ರೆಡಿಯಾಗಿ ಆಫೀಸಿಗೆ ಹೊರಡುತ್ತಿದ್ದ. ಹೀಗಿರುವಾಗ ಒಂದು ದಿನ ಸ್ನೇಹ ಆತನ ಪ್ಯಾಂಟ್ ಒಗೆಯಲು ಹಾಕುವಾಗ ಜೇಬಲ್ಲಿ ಮೂವಿ ನೋಡಲು ಹೋದ ಟಿಕೆಟ್ ಸಿಕ್ಕಿತು. ಆಕೆಗೆ ಶಾಕ್ ಆಯಿತು. ಹಿತೇಶ್ ಫಿಲಂ ನೋಡಲಿಕ್ಕೆ ಹೋಗುವವನಲ್ಲ, ಆ ರೀತಿಯ ಹವ್ಯಾಸ ಅವನಿಗಿಲ್ಲ. ಸ್ನೇಹಾಳೆ ಎಲ್ಲಿಯಾದರೂ ಹೋಗಲು ಹೇಳಿದ್ರೆ ಒತ್ತಾಯದಿಂದ ಅವಳೇ ಅವಳ ಜೊತೆನೇ ಹೋಗುತ್ತಿದ್ದ. ತನ್ನ ಸಂಶಯವನ್ನು ಕೇಳಿಬಿಟ್ಟಳು. ಅಲ್ಲ ರೀ, ನೀವು ಮೂವಿ ನೋಡುವುದಕ್ಕೆ ಹೋಗುವವರಲ್ಲ, ನಿಮಗೆ ಆ ಹವ್ಯಾಸನೂ ಇಲ್ಲ, ಮತ್ತೆ ಯಾರ ಜೊತೆ ನೀವು ಹೋಗಿದ್ದೀರಿ? ಅದು ನನ್ನ ಕಂಪನಿಯಲ್ಲಿ ಒಬ್ಬರು ಸಹೋದ್ಯೋಗಿ ತುಂಬ ಒತ್ತಾಯ ಮಾಡಿದರು, ಅದಕ್ಕೋಸ್ಕರ ನಾನು ಹೋದೆ ಎಂದು ಹೇಳಿದ. ಸ್ನೇಹ ಸುಮ್ಮನಾದಳು. ದಿನಗಳು ಉರುಳಿದವು. ಇನ್ನೊಂದು ದಿನ ಜೇಬಲ್ಲಿ ಒಂದು ಚಿನ್ನ ಖರೀದಿಸಿದ ಬಿಲ್ ಸಿಗುತ್ತೆ. ಹಿತೇಶ್ ನನಗೆ ಚಿನ್ನ ತರಲಿಲ್ಲ, ಮತ್ತಿನ್ಯಾರಿಗೆ ಪರ್ಚೇಸ್ ಮಾಡಿಕೊಟ್ಟ ಎಂದು ಗೊಂದಲ ಉಂಟಾಯಿತು. ಅದು ಅಲ್ಲದೆ ಪ್ರೆಗ್ನೆಂಟ್ ಟೆನ್ಷನ್ ಕೂಡ ಆಯಿತು. ತಾನು ನೇರವಾಗಿ ರೂಮಿಗೆ ಹೋಗಿ ಹಿತೇಶ್ ಹತ್ರ ಕೇಳಿಬಿಟ್ಟಳು, ನನಗೆ ಗೊತ್ತಿಲ್ಲದೆ ನೀವು ಯಾರಿಗೆ ಚಿನ್ನವನ್ನು ಖರೀದಿಸಿದ್ದೀರಾ? ನಿಮ್ಮ ನಿಜ ಗೊತ್ತಾಗಲೇಬೇಕು, ಸತ್ಯ ಹೇಳಿ, ಏನು ನಡೀತಾ ಇದೆ?
ಏನೂ ಇಲ್ಲ ಸ್ನೇಹ, ನಿನ್ನ ಹೊಟ್ಟೆಯಲ್ಲಿರುವ ಮಗುವಿನ ಮೇಲೆ ಆಣೆ. ಅದು ನನ್ನ ಸ್ನೇಹಿತ ಆತನ ಪತ್ನಿಗೆ ಸರ್ಪ್ರೈಸ್ ಕೊಡೋದಕ್ಕೋಸ್ಕರ ನನ್ನಲ್ಲಿ ಖರೀದಿಸಲು ಹೇಳಿದ್ದು, ಅದಕ್ಕೋಸ್ಕರ ನಾನು ಖರೀದಿಸಿಕೊಟ್ಟೆ. ಮಗುವಿನ ಮೇಲೆ ಆಣೆ ಇಟ್ಟು ಹೇಳಿದ್ದಾನೆ ಎಂದು ನಂಬಿಬಿಟ್ಟಳು ಸ್ನೇಹ. ಅಂದು ಡಾಲಿಗೆ ಬರ್ತ್ಡೇ ಗಿಫ್ಟ್ ಕೊಡಲು ಉಂಗುರವನ್ನು ಖರೀದಿಸಿದ್ದ. ಸ್ನೇಹಾಳನ್ನು ನಂಬಿಸುವ ಹಾಗೆ ಹೇಗೋ ನಂಬಿಸಿಬಿಟ್ಟ. ಆ ಮಾತು ಅಲ್ಲಿಗೆ ಮುಗಿಯಿತು. ಆದರೆ ತದನಂತರ ಹಿತೇಶ್ ತನ್ನ ಜೇಬಲ್ಲಿ ಯಾವುದೇ ರೀತಿಯ ಸಂಶಯಾಸ್ಪದಕವಾದ ಸಾಕ್ಷಿಯನ್ನು ಇಡುತ್ತಿರಲಿಲ್ಲ. ಸ್ನೇಹ, ನಿನ್ನ ಆರೋಗ್ಯ ಚೆನ್ನಾಗಿಲ್ಲ. ಇವತ್ತು ನಾಳೆ ನಾಡಿದ್ದು ನಿಂದು ಡೆಲಿವರಿ ಆಗಬಹುದು. ನೀನು ನಿನ್ನ ತವರು ಮನೆಗೆ ಹೋಗಿಬಿಡು. ಹೆರಿಗೆ ನೋವು ಬಂದರೆ ನೇರವಾಗಿ ನಿನಗೆ ನಿನ್ನ ಅಮ್ಮನ ಜೊತೆ ಆಸ್ಪತ್ರೆಗೆ ಹೋಗಬಹುದು ಎಂದು ಹೇಳುತ್ತಾನೆ. ಸ್ನೇಹ ತನ್ನ ಪತಿಯ ಕಾಳಜಿಯನ್ನು ನೋಡಿ ಸಂತೋಷದಿಂದ ಆಯ್ತು ಎಂದು ಒಪ್ಪಿಕೊಂಡಳು. ಸ್ನೇಹ ತವರು ಮನೆಗೆ ಹೋಗುತ್ತಾಳೆ. ಎರಡು ದಿನದಲ್ಲಿ ಆಕೆಗೆ ನೋವು ಬರುತ್ತೆ. ಆಸ್ಪತ್ರೆಗೆ ಹೋಗಿ ಅಲ್ಲಿ ಗಂಡು ಮಗುವಿಗೆ ಜನ್ಮವನ್ನು ನೀಡುತ್ತಾಳೆ. ಹಿತೇಶ್ ಸ್ನೇಹಾಳ ಮನೆಯಲ್ಲಿ ನಾಲ್ಕು ದಿನ ಮಗುವಿನ ಜೊತೆ ಇದ್ದು ಮಗುವಿನ ಅಳುವನ್ನು ಕೇಳಿಸಿಕೊಂಡು ಇಬ್ಬರು ಮಗುವಿನ ಬಗ್ಗೆ ಮಾತನಾಡಿಕೊಂಡು ಪ್ರೀತಿಯಿಂದ ಮುದ್ದಿಸ್ತಿದ್ರು. ನನಗೆ ಕಂಪನಿಯಲ್ಲಿ ಅರ್ಜೆಂಟಾಗಿ ಕೆಲಸ ಇದೆ, ನಾನು ಹೋಗಲೇಬೇಕು ಎಂದು ಹಿತೇಶ್ ಸ್ನೇಹಾಳ ಮನೆಯಿಂದ ಹೊರಟು ಬಿಟ್ಟ. ಸ್ನೇಹ ಮನೆಯಲ್ಲಿ ಇಲ್ಲದಿರುವುದರಿಂದ ಹಿತೇಶ್ ತುಂಬ ಆರಾಮವಾಗಿದ್ದ. ಈಗ ಹಿತೇಶ್ ಮತ್ತು ಡಾಲಿಯ ಲವ್ ಸ್ಟೋರಿ ಆಕಾಶದಲ್ಲಿ ಹಾರುವ ಹಕ್ಕಿಯಂತೆ ಹಾರುತ್ತಿತ್ತು. ಆಫೀಸಲ್ಲಿ ಜನ ಇವರ ಬಗ್ಗೆನೇ ಮಾತನಾಡುತ್ತಿದ್ದರು. ಡಾಲಿ ಮತ್ತು ಹಿತೇಶ್ ಬಗ್ಗೆ ಕಂಪನಿ ವರ್ಕರ್ಸ್ ಎಲ್ಲ ಗುಸುಗುಸು ಮಾತನಾಡಿಕೊಳ್ಳುತ್ತಿದ್ದರು. ಅದನ್ಯಾವುದನ್ನು ಕೇರ್ ಮಾಡದೆ ಡಾಲಿ ಜೊತೆ ಸುತ್ತಾಡುತ್ತಿದ್ದ. ಡೆಲಿವರಿಯಾಗಿ ಎರಡು ತಿಂಗಳು ಆದರೂ ಹಿತೇಶ್ ಹೋಗಿರಲಿಲ್ಲ. ಒಂದು ದಿನ ಸ್ನೇಹ ಕಾಲ್ ಮಾಡುತ್ತಾಳೆ. ಹಿತೇಶ್, ನಾನು ಮನೆಗೆ ಬಂದು ಬಿಡುತ್ತೇನೆ. ಬೇಡ ಸ್ನೇಹ, ಯಾಕೆ ನೀನೀಗ ಬರ್ತೀಯಾ? ನೀನು ಈಗ ಆರೋಗ್ಯ ಸುಧಾರಿಸ್ಕೋ, ನಿನಗೆ ಈಗ ರೆಸ್ಟ್ ಬೇಕು. ಮಗು ಬೇರೆ ಚಿಕ್ಕದು, ನಿನಗೆ ಚಿಕ್ಕ ಮಗುವನ್ನು ಹಿಡಿದುಕೊಂಡು ಮನೆ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಕಷ್ಟ ಆಗಬಹುದು ಎಂದು ಹೇಳುತ್ತಾನೆ. ಗಂಡನ ಪ್ರೀತಿಯ ಮಾತನ್ನು ಕೇಳಿ ತುಂಬ ಸಂತೋಷ ಪಡುತ್ತಾಳೆ ಸ್ನೇಹ. ಆದರೆ ಎರಡು ತಿಂಗಳು ಕಳೆದು ಮೂರು ತಿಂಗಳು ಕಳೆದರೂ ಹಿತೇಶ್ ಮನೆಗೆ ಬರುವುದೇ ಇಲ್ಲ. ಸ್ನೇಹಾಳಿಗೆ ಏನೋ ಒಂಥರ ಸಂಶಯದ ಕೆಟ್ಟ ವಾಸನೆ ಬಂದ ಹಾಗೆ ಆಗುತ್ತೆ. ಅಂದರೆ ನಡಿಬಾರ್ದು ನಡೀತಾ ಇದೆ ಎಂದು ಹಿತೇಶ್ಗೆ ಫೋನ್ ಮಾಡದೆ ಸ್ನೇಹ ನೇರವಾಗಿ ಮನೆಗೆ ಬಂದು ಬಿಡುತ್ತಾಳೆ. ಮನೆಗೆ ಬಂದ ಸ್ನೇಹ ಕಾಲಿಂಗ್ ಬೆಲ್ ಪ್ರೆಸ್ ಮಾಡುತ್ತಾಳೆ. ಒಳಗಡೆಯಿಂದ ಯಾವುದೇ ಪ್ರತಿಕ್ರಿಯೆ ಬರುವುದಿಲ್ಲ. ಇವತ್ತು ಆದಿತ್ಯವಾರ, ಹಿತೇಶ್ಗೆ ಆಫೀಸಿಗೆ ರಜೆ ಇದೆ. ಯಾಕೆ ಬಾಗಿಲು ತೆರೆಯುತ್ತಾ ಇಲ್ಲ? ಬಾಗಿಲು ಬೀಗ ಬೇರೆ ಹಾಕಿಲ್ಲ. ಇಷ್ಟು ಬೆಲ್ ಮಾಡಿದ್ರೂ ಯಾಕೆ ತೆರೆಯುತ್ತಿಲ್ಲ? ಏನಾಗಿದೆ ಎಂದು ತಿಳಿಯದೆ ಗೊಂದಲಗೊಳ್ಳುತ್ತಾ ಬಾಗಿಲನ್ನು ದೂಡುತ್ತಾಳೆ. ಆಗ ಬಾಗಿಲು ತೆರೆಯುತ್ತೆ. ಒಂದು ಕೈಯಲ್ಲಿ ಬ್ಯಾಗನ್ನು ಇನ್ನೊಂದು ಕೈಯಲ್ಲಿ ಮಗುವನ್ನು ಎತ್ತಿಕೊಂಡು ಒಳಗಡೆ ಕಾಲಿಡುತ್ತಾಳೆ. ಆಗ ಒಳಗಡೆಯಿಂದ ಒಂದು ಸುಂದರವಾದ ಹುಡುಗಿ ಹೊರಗಡೆ ಬರುತ್ತಾಳೆ. ಇವಳನ್ನು ಕಂಡು ನೇರವಾಗಿ ಒಳಗಡೆ ಹೋಗ್ತಾಳೆ. ಸ್ನೇಹ ಗರಬಡಿದಂತೆ ನಿಂತುಕೊಂಡು ಯಾರಿದು, ಇಲ್ಲಿಗೆ ಯಾಕೆ ಬಂದ್ಲು ಎಂದು ಯೋಚಿಸುತ್ತಾ ಹಿತೇಶ್ ಎಂದು ಕೂಗುತ್ತಾಳೆ. ಹಿತೇಶ್ಗೆ ಏನೂ ಮಾತನಾಡಲು ಶಬ್ದ ಹೊರಬರದಾಗುತ್ತದೆ.
ಅದು ಸ್ನೇಹ ಎಂದು ರಾಗ ಎಳೆಯುತ್ತಾ ತನ್ನ ಟಾಪಿಕ್ ಚೇಂಜ್ ಮಾಡುತ್ತಾನೆ. ಸ್ನೇಹ, ನೀನು ಯಾವಾಗ ಬಂದೆ? ಯಾಕೆ ನನ್ನ ಜೊತೆ ಹೇಳಿಲ್ಲ? ಹೇಳ್ತಿದ್ರೆ ನಾನೇ ಬರ್ತಿದ್ನಲ್ವಾ? ನೀವು ಬರುವುದು ಇರಲಿ, ಈಗ ಈಕೆ ಯಾರು ಎಂದು ಹೇಳಿ. ಸ್ನೇಹ, ಅದು ನನ್ನ ಕಂಪನಿಯಲ್ಲಿ ಹೊಸದಾಗಿ ಸೇರಿಕೊಂಡ ಡಾಲಿ. ಡಾಲಿ ಇರಲಿ ಬೇಲಿ ಇರಲಿ, ಆದರೆ ಮನೆಗೆ ಕರೆದುಕೊಂಡು ಬರುವಾಗ ನನ್ನ ಜೊತೆ ಒಂದು ಮಾತು ಕೇಳ್ಬೋದಿತ್ತಲ್ವಾ? ಯಾಕೆ ನನ್ನಲ್ಲಿ ಒಂದು ಮಾತು ಕೇಳದೆ ನೀವು ಈಕೆಯನ್ನು ಮನೆಗೆ ಒಬ್ಬಂಟಿಯಾಗಿರುವಾಗ ಕರ್ಕೊಂಡು ಬಂದ್ರಿ? ನೀವು ಮಾಡಿದ್ದು ಸರಿನಾ? ನಾನು ನಿನ್ನ ಜೊತೆ ಕೇಳಬೇಕು ಅಂದುಕೊಂಡಿದ್ದೆ, ಆದರೆ ಏನು ಆದರೆ ಫೋನ್ ಮಾಡುವಾಗ ನಿಮಗೆ ಒಂದು ದಿನ ಡಾಲಿ ಇವತ್ತು ಬಂದದ್ದಷ್ಟೆ. ನಾನು ನಿನಗೆ ಫೋನ್ ಮಾಡಿ ಹೇಳಬೇಕು ಅಂದುಕೊಂಡಿದ್ದೆ, ಅಷ್ಟರಲ್ಲಿ ನೀನೇ ಬಂದು ಬಿಟ್ಟೆ. ಆಗ ಡಾಲಿ ಮುಂದೆ ಬಂದು, ಸಾರಿ ಅಕ್ಕ, ನನ್ನಿಂದ ನಿಮಗೆ ತೊಂದರೆ ಆಗಿದೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ನಾನು ಈ ಊರಿಗೆ ಹೊಸಬರಾದ ಕಾರಣ ನನಗೆ ಇಲ್ಲಿ ಯಾರ ಪರಿಚಯನೂ ಇಲ್ಲ. ಕಂಪನಿ ಮ್ಯಾನೇಜರ್ ಆಗಿ ಹಿತೇಶ್ ಅವರ ನಂಬರ್ ನನ್ನಲ್ಲಿತ್ತು. ಹಾಗಾಗಿ ಅವರಿಗೆ ಕಾಲ್ ಮಾಡಿದಾಗ ಬೇರೆ ಸ್ಥಳ ಇಲ್ಲದ ಕಾರಣ ಇಲ್ಲಿಗೆ ಬನ್ನಿ, ಮತ್ತೆ ನೋಡುವ ಎಂದು ಹೇಳಿದರು. ಅದಕ್ಕೋಸ್ಕರ ನಾನು ಬಂದೆ, ನನ್ನನ್ನು ಕ್ಷಮಿಸಿ ಎಂದು ಕೈ ಮುಗಿದಳು ಡಾಲಿ. ಅವರು ಹೇಳಿದ್ದು ಸತ್ಯ ಎಂದು ಅವಳು ನಂಬಿಬಿಟ್ಟಿದ್ದಳು. ಯಾಕಂದ್ರೆ ಸ್ನೇಹ ಮುಗ್ಧ ಹುಡುಗಿ. ಅಲ್ಲ ಡಾಲಿ, ನೀನು ಯಾರು ಏನು ಗೊತ್ತಿಲ್ಲದ ಗಂಡಸರ ಜೊತೆ ಹೇಗೆ ನಿಂತುಕೊಳ್ಳಲು ಒಪ್ಪಿಕೊಂಡೆ? ಜನ ಹೇಗಿರ್ತಾರಂತ ಯಾರಿಗೊತ್ತು? ನಿನಗೆ ಲೇಡೀಸ್ ಹಾಸ್ಟೆಲ್ ಅಥವಾ ಪಿ ಜಿ ಮಾತನಾಡಿ ಬುಕ್ ಮಾಡಬಹುದಲ್ವಾ? ಮಾಡಬಹುದಿತ್ತು, ಆದರೆ ಅಲ್ಲಿ ಹೇಗಿರುತ್ತೆ ಅನ್ನುವಂತಹ ಭಯ ಇತ್ತು ನನ್ನಲ್ಲಿ. ಸ್ನೇಹಾಳಿಗೆ ಡಾಲಿ ಹೇಳುವುದು ನಿಜ ಎಂದು ಅನಿಸಿ ಅವಳ ಬಗ್ಗೆ ಅಯ್ಯೋ ಪಾಪ ಎಂದೆನಿಸಿತು. ಸ್ನೇಹ ಡಾಲಿಯಲ್ಲಿ ಮಾತನಾಡುತ್ತಿರುವಾಗ ಹಿತೇಶ್, ನನಗೆ ಪಾಪು ಎಷ್ಟು ನೆನಪಾಗ್ತಾ ಇತ್ತು, ಮುದ್ದಾಡಬೇಕು ಅಂತ ಅನ್ನಿಸ್ತಿತ್ತು. ನಾನು ನಿನ್ನನ್ನು ಮತ್ತು ಪಾಪುವನ್ನು ನೋಡಲು ಬರಬೇಕು ಎಂದು ಎನ್ನಿಸಿಕೊಂಡಿದ್ದೆ. ಸ್ನೇಹ ತನ್ನ ಗಂಡ ನಿಜ ಹೇಳ್ತಿದ್ದಾನೆ ಎಂದು ನಂಬಿಬಿಟ್ಟಳು. ಸ್ನೇಹಾಳಿಗೆ ಡಾಲಿಯ ಮೇಲೆ ಅನುಕಂಪ ಉಂಟಾಯಿತು. ಅಯ್ಯೋ ಪಾಪ, ನಮ್ಮಲ್ಲಿ ಹೇಗೋ ಒಂದು ಗೆಸ್ಟ್ ರೂಮ್ ಹಾಗೆ ಖಾಲಿ ಬಿದ್ದಿದೆ, ಅಲ್ಲೇ ಅವಳು ಒಂದೆರಡು ದಿನ ನಿನಗೆ ಬೇರೆ ಮನೆ ಆಗುವವರೆಗೂ ನೀನು ನಮ್ಮ ಗೆಸ್ಟ್ ರೂಮಲ್ಲಿ ಇದ್ದು ಬಿಡು, ನಿನಗೆ ನಾಲ್ಕೈದು ದಿನದಲ್ಲಿ ಎಲ್ಲಿಯಾದರೂ ರೂಮ್ ಸಿಗಬಹುದು, ಹಿತೇಶ್ ಅದನ್ನು ಹುಡುಕಿ ಕೊಡಬಹುದು ಎಂದು ಹೇಳಿದಳು. ಹಿತೇಶ್ಗೆ ಸ್ನೇಹ ಹೇಳಿದ್ದನ್ನು ಕೇಳಿ ಆಕಾಶದಲ್ಲಿ ತೇಲಾಡಿದಂತಾಯಿತು. ಒಂದೇ ಏಟೆಗೆ ಎರಡು ಹಕ್ಕಿ ಬಿದ್ದಂತೆ ಅವನಿಗೆ ಅನ್ನಿಸತೊಡಗಿತು. ಒಂದು ರೂಮಲ್ಲಿ ತನ್ನ ಕಟ್ಟಿಕೊಂಡ ಹೆಂಡತಿಯಾದರೆ ಇನ್ನೊಂದು ರೂಮಲ್ಲಿ ನನ್ನನ್ನು ಪ್ರೇಮಿಸುವ ಪ್ರಿಯತಮೆ ಇರುವುದರಿಂದ ತುಂಬ ಸಂತೋಷಗೊಂಡನು. ಸ್ನೇಹಾಳ ಎದುರು ಇವರಿಬ್ಬರೂ ಕಂಪನಿಯ ಸಹಪಾಠಿಗಳಾಗಿ ಆಕ್ಟಿಂಗ್ ಮಾಡುತ್ತಿದ್ದರು. ಆದರೆ ಆಫೀಸಲ್ಲಿ ಎಲ್ಲರ ಮನೋರಂಜನೆಯ ವಸ್ತುವಾಗಿದ್ದರು. ಹಿತೇಶ್ನ ಮನೆಯಲ್ಲಿ ಇರುವುದು ಯಾರಿಗೂ ಅನುಮಾನ ಬಾರದೇ ಇರಲಿ ಎಂದು ಇವರಿಬ್ಬರೂ ಬೇರೆ ಬೇರೆ ಸಮಯದಲ್ಲಿ ಆಫೀಸಿಂದ ಹೊರಡುತ್ತಿದ್ದರು. ಇಬ್ಬರು ದಾರಿಯಲ್ಲಿ ಬರುವಾಗ, ಅಲ್ಲಿ ಇಲ್ಲಿ ಸುತ್ತಾಡಿ ಮೋಜು ಮಸ್ತಿ ಮಾಡಿ ಎಂಜಾಯ್ ಮಾಡುತ್ತಿದ್ದರು. ಆದರೆ ಸ್ನೇಹಾಳಿಗೆ ಇದು ಯಾವುದೂ ಗೊತ್ತಿರಲಿಲ್ಲ. ಸ್ನೇಹ ಮನೆಯಲ್ಲೇ ಇರ್ತಿದ್ಲು. ಹಿತೇಶ್ ಕೂಡ ಡಾಲಿ ಇದ್ದಾಗಿನಿಂದ ಸ್ನೇಹಾಳ ಜೊತೆ ಪ್ರೀತಿ ನಗುವಿನೊಂದಿಗೆ ಮಾತನಾಡುತ್ತಿದ್ದನು. ಆಕೆ ಕೆಲಸ ಮಾಡುತ್ತಾ ಸ್ವಲ್ಪ ಅಡುಗೆಯಲ್ಲಿ ಸ್ನೇಹಾಳಿಗೆ ಹೆಲ್ಪ್ ಮಾಡುತ್ತಿದ್ದಳು. ಮನೆಯಿಂದ ಆಫೀಸಿಗೆ ಬೇರೆ ಬೇರೆನೆ ಹೊರಡುತ್ತಿದ್ದರು.
ಕೆಲವೊಂದು
ಒಂದು ಸಲ ರಾತ್ರಿವರೆಗೂ ಕಂಪನಿಯ ಕೆಲಸ ಎಂದು ಒಟ್ಟಿಗೆ ಕೂತು ಮಾತನಾಡುತ್ತಿದ್ದರು. ಸ್ನೇಹ ಅವರ ಜೊತೆ ಮಗುವನ್ನು ಆಟವಾಡಿಸುತ್ತಾ ಕೂರುತ್ತಿದ್ದಳು. ಒಂದು ದಿನ ರಾತ್ರಿ ಎಲ್ಲರೂ ಒಟ್ಟಿಗೆ ಊಟ ಮಾಡಿ ಮಲಗಿ ನಿದ್ದೆ ಮಾಡಿದರು. ಮಧ್ಯರಾತ್ರಿ ತಟ್ಟನೆ ಸ್ನೇಹಾಳಿಗೆ ಮಗು ಅತ್ತಾಗ ಎಚ್ಚರವಾಯಿತು. ಎದ್ದು ಮಗುವಿಗೆ ಹಾಲು ಕೊಟ್ಟು ಪಕ್ಕದಲ್ಲಿ ತಿರುಗಿ ನೋಡಿದಾಗ ಹಿತೇಶ್ ಅಲ್ಲಿ ಕಾಣುತ್ತಿರಲಿಲ್ಲ. ಬಾಗಿಲು ಹಾಗೆಯೇ ಸ್ವಲ್ಪ ಮುಚ್ಚಲಾಗಿತ್ತು. ತೆರೆದು ಹೊರಗಡೆ ನೋಡುತ್ತಾಳೆ. ಡಾಲಿಯ ರೂಮಿನಿಂದ ಮಾತಿನ ಶಬ್ದಗಳು ಹೊರಬರುತ್ತೆ. ಯಾರದು? ಹಿತೇಶ್ದು ಮಾತು ಕೇಳ್ತಾ ಇದೆಯಲ್ವಾ? ಆತ ಡಾಲಿಯ ರೂಮಲ್ಲಿ ಏನ್ ಮಾಡ್ತಿದ್ದಾನೆ ಎಂದು ಕುತೂಹಲದಿಂದ ಸ್ನೇಹ ಡಾಲಿ ರೂಮ್ ಹತ್ತಿರ ಹೋಗುತ್ತಾಳೆ. ರೂಮ್ ಡೋರ್ ಸರಿಯಾಗಿ ಲಾಕ್ ಮಾಡಿರುವುದಿಲ್ಲ. ಸ್ವಲ್ಪ ತೆರೆದು ನೋಡಿದಾಗ ಒಂದೇ ಬ್ಲ್ಯಾಂಕೆಟ್ನ ಒಳಗಡೆ ಇಬ್ಬರು ಮಲಗಿ ಅರ್ಧ ತಲೆಯನ್ನು ಮಾತ್ರ ಹೊರಗಡೆ ಹಾಕಿ ನಗು ನಗುತ್ತಾ ಮೂವಿ ನೋಡುತ್ತಿರುತ್ತಾರೆ. ಸ್ನೇಹಾಳಿಗೆ ಆಕಾಶನೇ ಕಳಚಿ ತಲೆ ಮೇಲೆ ಬಿದ್ದ ಹಾಗೆ ಆಗುತ್ತದೆ. ಗಂಟಲು ಕಟ್ಟಿಕೊಳ್ಳುತ್ತದೆ. ಕೈಕಾಲು ನಡುಗಲು ಪ್ರಾರಂಭವಾಗುತ್ತದೆ. ಒಂದು ಕಡೆ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತದೆ. ನೇರವಾಗಿ ಹೋಗಿ ಮಾತನಾಡಬೇಕಾ ಏನು ಎಂದು ಆಕೆಗೆ ಗೊತ್ತಾಗೋದಿಲ್ಲ. ಬೆಳಿಗ್ಗೆ ಎಲ್ಲವನ್ನೂ ಕೇಳಿ ನಾನು ಮನೆ ಬಿಟ್ಟು ಹೋಗುತ್ತೇನೆ ಎಂದು ಒಮ್ಮೆ ಅಂದುಕೊಳ್ಳುತ್ತಾಳೆ. ಆದರೆ ಆಕೆಗೋಸ್ಕರ ನಾನ್ಯಾಕೆ ನನ್ನ ಮನೆಯನ್ನು ಬಿಟ್ಟು ಹೋಗಬೇಕು? ಹಿತೇಶ್ ನನ್ನ ಗಂಡ, ನಾನು ಯಾಕೆ ಆಕೆಗೆ ಬಿಟ್ಟು ಕೊಡಬೇಕು? ಬಿಡುವುದಿಲ್ಲ ಎಂದು ಕಣ್ಣೀರು ಒರೆಸಿಕೊಂಡು ಮಲಗುತ್ತಾಳೆ. ಈಗ ಮಾತನಾಡುವುದು ಬೇಡ, ಸುಮ್ಮನೆ ಇದ್ದು ಬಿಡು ಎಂದು ತನ್ನನ್ನು ತಾನು ಸಮಾಧಾನ ಮಾಡಿ ತನ್ನ ರೂಮ್ಗೆ ಬಂದು ಮಲಗಿಕೊಳ್ಳುತ್ತಾಳೆ. ಸ್ವಲ್ಪ ಹೊತ್ತಾದ ನಂತರ ಹಿತೇಶ್ ರೂಮಿಗೆ ಬರುತ್ತಾನೆ. ಸ್ನೇಹ ನಿದ್ದೆ ಮಾಡಿದಾಗೆ ಆಕ್ಟಿಂಗ್ ಮಾಡುತ್ತಾಳೆ. ರಾತ್ರಿ ಏನೂ ಮಾತನಾಡದೆ ಹಾಗೆ ಮಲಗಿಕೊಂಡು ಬೆಳಗ್ಗೆ ಬೇಗನೆ ಎದ್ದು ತಿಂಡಿ ರೆಡಿ ಮಾಡಿ ಆದ ಮೇಲೆ ಡಾಲಿಯನ್ನು ಕರೆದು, ಡಾಲಿ, ನೀನು ಇಂದೇ ಮನೆ ಖಾಲಿ ಮಾಡಬೇಕು. ನಾನು ನಿನಗೆ ನಾಲ್ಕೈದು ದಿನದ ಅವಕಾಶ ಕೊಟ್ಟಿದ್ದೆ. ನೀನು ಬೇರೆ ಮನೆ ನೋಡಿರಬಹುದು. ನೀನು ಬಟ್ಟೆ ಬರೆಗಳನ್ನು ಪ್ಯಾಕ್ ಮಾಡಿ ಇಲ್ಲಿಂದ ಹೊರಡಬೇಕು ಎಂದು ಹೇಳುತ್ತಾಳೆ. ಡಾಲಿ, ಯಾಕೆ ಅಕ್ಕ, ಏನಾಯಿತು ಎಂದು ಏನೂ ಗೊತ್ತಿಲ್ಲದ ಹಾಗೆ ಕೇಳುತ್ತಾಳೆ. ನಾನು ನಿಲ್ಲು ಅಂದಾಗ ನೀನು ನಿಂತಿದ್ಯಾ, ಈಗ ನಾನು ನೀನು ಇಲ್ಲಿಂದ ಹೊರಡಬೇಕು ಎಂದು ಹೇಳುತ್ತಿದ್ದೇನೆ. ನೀನು ಏನೂ ಪ್ರಶ್ನಿಸದೆ ಇಲ್ಲಿಂದ ಹೊರಡಬೇಕು ಅಷ್ಟೇ. ಆಗ ಹಿತೇಶ್, ಡಾಲಿ ಇಲ್ಲಿಂದ ಎಲ್ಲಿಗೂ ಹೋಗುವುದಿಲ್ಲ, ನೀನು ಯಾಕೆ ಹೋಗಲು ಹೇಳುತ್ತಿದ್ದೀಯಾ? ಏನು ಹಿತೇಶ್, ಡಾಲಿ ಪರವಾಗಿ ಬಹಳ ಮಾತನಾಡುತ್ತಿದ್ದೀರಲ್ಲ? ನಾನು ಡಾಲಿ ಇಲ್ಲಿ ಪರ್ಮನೆಂಟ್ ಆಗಿರಲಿ ಎಂದು ಹೇಳಲಿಲ್ಲ ತಾನೆ? ಮತ್ತೆ ನೀವ್ಯಾಕೆ ಟೆನ್ಷನ್ ಮಾಡಿಕೊಳ್ಳುತ್ತೀರಾ? ಆಕೆ ಮನೆ ಮಾಡಿಕೊಳ್ಳುತ್ತಾಳೆ ಎಂದು ಹೇಳಿದಾಳೆ, ನೀವು ಯಾಕೆ ಮಧ್ಯದಲ್ಲಿ ಮೂಗು ತೂರಿಸ್ತೀರಾ? ನಾನು ಹೇಳಿದಷ್ಟು ಮಾಡಿದರೆ ಸಾಕು. ಡಾಲಿ ನಾನು ಇಲ್ಲಿಂದ ಹೋಗುವುದಿಲ್ಲ ಎಂದು ಜಂಬದಿಂದ ಹೇಳ್ತಾಳೆ. ಹೋಗದಿದ್ರೆ ಏನು ಮಾಡಬೇಕು ಎಂದು ನನಗೆ ಗೊತ್ತಿದೆ ಎಂದು ಡಾಲಿಯ ಕತ್ತು ಹಿಡಿದು ಹೊರಗಡೆ ದೂಡಿ ಹಾಕುತ್ತಾಳೆ ಸ್ನೇಹ. ತಟ್ಟನೆ ಸ್ನೇಹಾಳ ಕಪಾಳಕ್ಕೆ ಠಪ ಠಪ ಎರಡು ಪೆಟ್ಟು ಬೀಳುತ್ತೆ.
ಡಾಲಿ ಎಲ್ಲಿಗೂ ಹೋಗುವುದಿಲ್ಲ. ಆಕೆಯನ್ನು ಹೋಗು ಎಂದು ಹೇಳಲು ನೀನು ಯಾರು ಎಂದು ಹಿತೇಶ್ ಕೇಳುತ್ತಾನೆ. ಆಕೆಯನ್ನು ಹೋಗಬೇಡ ಎಂದು ಹೇಳುವುದಕ್ಕೆ ನೀನು ಯಾರು ಎಂದು ಸ್ನೇಹ ಹಿತೇಶಲ್ಲಿ ಕೇಳುತ್ತಾಳೆ. ನಿನಗೆ ಏನಾಗಬೇಕು? ನಿನಗೂ ಆಕೆಗೂ ಏನಾದರೂ ಸಂಬಂಧ ಇದೆಯಾ? ಮತ್ತ್ಯಾಕೆ ನಿನಗೆ ಇಷ್ಟು ಟೆನ್ಷನ್ ಆಗುತ್ತಿದೆ? ಹೌದು, ನನಗೂ ಆಕೆಗೂ ಸಂಬಂಧ ಇದೆ. ನಾನು ಆಕೆಯನ್ನು ಮದುವೆಯಾಗುತ್ತೇನೆ. ಸ್ನೇಹ ಹಹಹ ಎಂದು ನಗುತ್ತಾಳೆ. ನಾನು ರಾತ್ರಿ ನಿಮ್ಮ ಕಳ್ಳಾಟವನ್ನು ನೋಡಿದ್ದೇನೆ. ನೀವಿಬ್ಬರೂ ನನಗೆ ಇಷ್ಟೊಂದು ವಿಶ್ವಾಸದ್ರೋಹ ಮಾಡುತ್ತೀರಿ ಎಂದು ನಾನು ಕನಸಲ್ಲೂ ಅಂದುಕೊಳ್ಳಿಲ್ಲ. ಛೆ, ಮೋಸಗಾರರು, ನಿಮ್ಮನ್ನು ನಾನು ನಂಬಿಬಿಟ್ನಲ್ಲ. ನೀವು ಹೇಳಿದ ಮೊಸಳೆ ಕಥೆಯನ್ನು ಕೇಳಿದ್ದೇನಲ್ಲ. ನಾನೊಬ್ಬಳು ಪೆದ್ದಿ. ನೀನು ಪೆದ್ದಿನೇ, ಆದರೆ ನಾನು ಡಾಲಿಯನ್ನು ಮದುವೆಯಾಗುತ್ತೇನೆ. ಇದನ್ನು ತಡೆಯುವವರು ಯಾರೂ ಇಲ್ಲ ಎಂದು ಹಿತೇಶ್ ಹೇಳುತ್ತಾನೆ. ನಾನು ಈಕೆಯನ್ನು ಮದುವೆಯಾಗುತ್ತೇನೆ ಎಂದು ಡಾಲಿಯ ಸೊಂಟವನ್ನು ಹಿಡಿದುಕೊಳ್ಳುತ್ತಾನೆ. ಹಿತೇಶ್, ನಿನ್ನ ಬುದ್ಧಿ ನಿನ್ನ ಕೈಯಲ್ಲಿಲ್ಲ. ವಾಸ್ತವಕ್ಕೆ ಬಾ. ನಿನಗೆ ಹೆಂಡತಿ ಮಗುವಿದೆ. ಈಕೆ ಬಂದಿರುವುದು ನಿನ್ನ ಪ್ರೀತಿಗೋಸ್ಕರ ಅಲ್ಲ, ನಿನ್ನ ಹಣವನ್ನು ನೋಡಿಕೊಂಡು ಬಂದಿದ್ದಾಳೆ. ನೀವು ಎಚ್ಚರವಾಗಿಲ್ಲ ಹಿತೇಶ್, ಪ್ರಜ್ಞಾಹೀನನಾಗಿದ್ಯಾ, ಆಕೆಯ ಮೋಹದಲ್ಲಿ ಬಿದ್ದಿದ್ಯಾ. ಅರ್ಥ ಮಾಡ್ಕೋ. ಕಾಲ ಕೆಟ್ಟು ಹೋದರೆ ಮತ್ತೆ ಸರಿ ಮಾಡುವುದಕ್ಕೆ ಆಗುವುದಿಲ್ಲ. ಆದರೆ ಸ್ನೇಹಾಳ ಮಾತನ್ನು ಕೇಳುವವರು ಅಲ್ಲಿ ಯಾರೂ ಇರಲಿಲ್ಲ. ಸ್ನೇಹ ಅಲ್ಲಿ ಅಪರಾಧಿಯಂತೆ ನಿಲ್ಲಬೇಕಾಯಿತು. ತನ್ನ ಮಾತಿಗೆ ಬೆಲೆ ಇಲ್ಲದ ಮೇಲೆ ನಾನು ಯಾಕೆ ಇಲ್ಲಿರಬೇಕು ಎಂದು ಮಗುವನ್ನು ಎತ್ತಿಕೊಂಡು ಬಟ್ಟೆ ಬರೆಗಳನ್ನು ಪ್ಯಾಕ್ ಮಾಡಿ ತವರು ಮನೆಗೆ ಹೊರಟು ಬಿಟ್ಟಳು. ಡಾಲಿಯ ಮೋಹಕ ಪ್ರೀತಿಗೆ ಬಲಿಯಾಗಿದ್ದ ಆಕೆಯ ಮಾತನ್ನು ಕೇಳಿ ಸ್ನೇಹಾಳಿಗೆ ಡೈವರ್ಸ್ ನೋಟಿಸ್ ಕಳುಹಿಸುತ್ತಾನೆ ಹಿತೇಶ್. ಇದನ್ನು ನೋಡಿದ ಸ್ನೇಹಾಳ ಮನೆಯವರು ಕೆಂಡಾಮಂಡಲವಾಗುತ್ತಾರೆ. ಆತನಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕು. ನಮ್ಮ ತಂಗಿಯ ಜೀವನವನ್ನು ಈ ರೀತಿ ಮಾಡಿದವನನ್ನು ನಾನು ಬಿಡಲಾರೆ, ಅವನನ್ನು ಜೈಲು ಶಿಕ್ಷೆ ಅನುಭವಿಸುವ ಹಾಗೆ ಮಾಡುತ್ತೇನೆ ಎಂದು ಸ್ನೇಹಾಳ ಅಣ್ಣ ಹಠ ಹಿಡಿಯುತ್ತಾನೆ. ಬೇಡ ಅಣ್ಣ, ಅಂತ ಕೆಟ್ಟ ವ್ಯಕ್ತಿಯ ಜೊತೆ ನಾನು ಸಂಸಾರ ಮಾಡುವುದಿಲ್ಲ. ಹೇಗೂ ನನ್ನ ಜೀವನವನ್ನು ಕೊಂದಾಗಿದೆ, ಇನ್ನು ಅಂತ್ಯ ಸಂಸ್ಕಾರ ಮಾತ್ರ ಉಳಿದಿರುವುದು. ಅವನ ಪ್ರೀತಿ ಇರಲಿ, ಅವನನ್ನು ನೆನೆಸಿಕೊಂಡಾಗಲೇ ಮೈಯೆಲ್ಲ ಉರಿಯುತ್ತೆ, ದ್ವೇಷ ಉಕ್ಕಿ ಬರುತ್ತೆ. ಅಂಥ ನೀಚ ವ್ಯಕ್ತಿಯ ಜೊತೆ ನನ್ನ ಮಗು ಬೆಳೆಯುವುದು ಬೇಡ ಎಂದು ಡೈವರ್ಸ್ ನೋಟಿಸ್ಗೆ ಸಹಿ ಮಾಡಿ ಕಳುಹಿಸುತ್ತಾಳೆ. ಕೋರ್ಟ್ ಮೂಲಕ ಇವರಿಗೆ ವಿಚ್ಛೇದನ ಸಿಗುತ್ತೆ. ಡಾಲಿ ಮತ್ತು ಹಿತೇಶ್ ಮದುವೆಯಾಗುತ್ತಾರೆ. ಸ್ನೇಹ ತನ್ನದೇ ಬ್ಯೂಟಿ ಪಾರ್ಲರ್ ಸೆಲೂನಿಗೆ ಕೆಲಸಕ್ಕೆ ಮತ್ತೆ ಹೋಗುತ್ತಾಳೆ. ಆಕೆ ಬ್ಯೂಟಿ ಪಾರ್ಲರ್ ಮನೆಯಿಂದ ತುಂಬಾನೇ ದೂರ ಇತ್ತು. ಅದರಿಂದ ಆಕೆಗೆ ಅಲ್ಲಿ ರೂಮು ಮಾಡಿ ಇರಬೇಕಾದ ಪರಿಸ್ಥಿತಿ ಬಂತು. ಮನೆಯಲ್ಲಿ ಮಗುವನ್ನು ನೋಡಿಕೊಳ್ಳಿ ಎಂದು ತನ್ನ ಅಮ್ಮನಲ್ಲಿ ಬಿಟ್ಟು ಹೋಗುತ್ತಾಳೆ. ಅಲ್ಲಿಯ ಬಿಸ್ನೆಸ್ ತುಂಬ ಚೆನ್ನಾಗಿ ನಡೆಯುತ್ತಿರುತ್ತದೆ. ಅವರಿಬ್ಬರು ಪಾರ್ಟ್ನರ್ಶಿಪ್ಪಲ್ಲಿ ಬ್ಯೂಟಿ ಪಾರ್ಲರ್ ನಡೆಸುತ್ತಿರುತ್ತಾರೆ. ಈಕೆಗೆ ಮನೆಯ ಹತ್ತಿರ ಇರುವಂಥ ನಗರದಲ್ಲಿ ಬ್ಯೂಟಿ ಪಾರ್ಲರ್ ಮತ್ತು ಸೆಲೂನ್ ಓಪನ್ ಮಾಡಬೇಕೆಂದು ಆಸೆ ಇತ್ತು. ರೋಹನ್ ಎಂಬ ಪ್ರಾಪರ್ಟಿ ಡೀಲರನ್ನು ಕಾಂಟ್ಯಾಕ್ಟ್ ಮಾಡಿ ನನಗೆ ಸರಿಯಾದ ರೂಮಿನ ವ್ಯವಸ್ಥೆಯನ್ನು ಮಾಡಿಕೊಡಬೇಕು ಎಂದು ಹೇಳುತ್ತಾಳೆ. ಒಳ್ಳೆ ಬಿಸ್ನೆಸ್ ಆಗುವಂಥ, ಹೆಚ್ಚಿನ ಗ್ರಾಹಕರು ಸಿಗುವಂಥ ಪ್ಲೇಸಲ್ಲಿ ರೋಹನ್ ಶಾಪ್ ಬುಕ್ ಮಾಡಿಕೊಡುತ್ತಾನೆ. ಆಕೆಯಲ್ಲಿ ಓನ್ ಬಿಸ್ನೆಸ್ ಮಾಡಲು ಡೈವರ್ಸ್ ನೀಡುವಾಗ ಸಿಕ್ಕಿದ ಹಣವಿರುತ್ತದೆ. ಅದರಿಂದ ಸ್ವಂತ ಬಿಸ್ನೆಸ್ ಸ್ಟಾರ್ಟ್ ಮಾಡುತ್ತಾಳೆ. ಅದು ಅಲ್ಲದೆ ಅದರ ಹತ್ತಿರನೇ ಒಂದು ಚಿಕ್ಕ ಮನೆಯನ್ನು ಮಾಡಿ ಅಮ್ಮನನ್ನು ಮತ್ತು ಮಗುವನ್ನು ಕರೆಸಿಕೊಳ್ಳುತ್ತಾಳೆ. ತುಂಬ ಗ್ರಾಹಕರೊಂದಿಗೆ ಸ್ನೇಹ ಬಿಸ್ನೆಸ್ ತುಂಬ ಚೆನ್ನಾಗಿ ನಡೆದುಕೊಂಡು ಹೋಗುತ್ತದೆ. ರೋಹನ್ ಪ್ರಾಪರ್ಟೀಸ್ ಪಾರ್ಲರ್ ಹತ್ತಿರ ಇತ್ತು. ಅವರಿಬ್ಬರು ಮಾತನಾಡುತ್ತಾ ಸ್ವಲ್ಪ ಕ್ಲೋಸ್ ಆಗುತ್ತಾರೆ. ಇಬ್ಬರು ಒಬ್ಬರಿಗೊಬ್ಬರ ಅರ್ಥ ಮಾಡಿಕೊಂಡು ಸ್ನೇಹ ಪ್ರೀತಿ ಸ್ಟಾರ್ಟ್ ಆಗುತ್ತೆ. ಆದರೆ ತಾನು ಮದುವೆ ಆದವಳು, ಅಲ್ಲಿ ಆತನ ಮೇಲೆ ಪ್ರೀತಿ ಇದ್ದರೂ ಅದನ್ನು ಅಡಗಿಸಿಕೊಂಡು ಫ್ರೆಂಡ್ಶಿಪ್ ಎಂದು ತೋರಿಸಿಕೊಳ್ಳುತ್ತಾಳೆ. ರೋಹನ್ ಜೊತೆ ಬೈಕಲ್ಲಿ ಸುತ್ತಾಡೋದು, ಕಾಫಿ ಕುಡಿಯೋದು ಮುಂದುವರಿಯುತ್ತಿತ್ತು. ಒಂದು ದಿನ ರೋಹನ್ ಹೇಳಿಬಿಡುತ್ತಾನೆ, ಎಷ್ಟು ದಿನ ಎಂದು ಹೀಗೆ ಇದ್ದು ಬಿಡುವುದು, ನಾವು ಯಾವಾಗ ಮದುವೆ ಆಗುವುದು ಎಂದು ಕೇಳುತ್ತಾನೆ. ಸ್ನೇಹಾಳಿಗೆ ಆಗ ಮಾತೇ ಬರದಂತಾಗುತ್ತದೆ. ಮದುವೆನಾ ರೋಹನ್, ನನಗೀಗ ಮದುವೆಯಾಗಿದೆ, ಒಂದು ಮಗುನೂ ಇದೆ, ಅದು ನಿನಗೆ ಗೊತ್ತಿದೆ ಅಲ್ವಾ? ಮದುವೆಯಾದವಳನ್ನು ನಿನ್ನ ಮನೆಯವರು ಅಥವಾ ಕುಟುಂಬದವರು ಒಪ್ಪಿಕೊಳ್ಳುತ್ತಾರಾ? ಬೇಡ ರೋಹನ್, ಈ ಮದುವೆ ಸಾಧ್ಯ ಇಲ್ಲ. ಯಾಕೆ ಸಾಧ್ಯ ಇಲ್ಲ? ದೇವರಿಚ್ಛಿಸಿದ್ರೆ ಎಲ್ಲವೂ ಸಾಧ್ಯ ಎಂದು ಹೇಳುತ್ತಾನೆ. ಹೀಗೆ ರೋಹನ್ ಜೊತೆ ಬೈಕಲ್ಲಿ ಸುತ್ತಾಡುವಾಗ ಒಂದು ದಿನ ಹಿತೇಶ್ ನೋಡಿರುತ್ತಾನೆ. ಆದರೆ ಅದನ್ನು ಹಿತೇಶ್ಗೆ ತಡೆದುಕೊಳ್ಳಲು ಸಾಧ್ಯವಾಗೋದಿಲ್ಲ. ಸ್ನೇಹ ನನ್ನ ಹೆಂಡತಿ, ಆಕೆ ಬೇರೆ ಯಾರ ಜೊತೆ ಸಲುಗೆಯಿಂದ ಪ್ರೀತಿಯಿಂದ ಇರುವುದನ್ನು ನೋಡಲು ನನ್ನಿಂದ ಸಾಧ್ಯ ಇಲ್ಲ. ನೇರವಾಗಿ ಮನೆಗೆ ಹೋಗಿ ಇದನ್ನೇ ಚಿಂತಿಸ್ತಿರ್ತಾನೆ. ಯಾಕಂದ್ರೆ ಡಾಲಿ ಮದುವೆಯಾದ ನಂತರ ಈತನ ಹಣ ಐಷಾರಾಮಿ ಜೀವನ ಉಪಯೋಗಿಸಿದ್ದು ಹೆಂಡತಿಯಾಗಿ ಮಾಡಬೇಕಾದ ಕರ್ತವ್ಯವನ್ನು ಮಾಡಲೇ ಇಲ್ಲ. ಆಕೆ ಈತನ ಪ್ರೇಮಿಯಾಗಿ ಮಾತ್ರ ಇರ್ತಿದ್ಲು. ಮನೆ ಕೆಲಸವನ್ನು, ಆಕೆಯ ಕೆಲಸವನ್ನು ಈತನೇ ಮಾಡಬೇಕಾಗಿತ್ತು. ಇದರಿಂದ ನೊಂದು ಬೇಸತ್ತು ಹೋಗಿದ್ದ ಹಿತೇಶ್. ದಿನ ಹೋಗುತ್ತಿದ್ದಂತೆ ಇಬ್ಬರ ನಡುವೆ ಮನಸ್ತಾಪ ಶುರುವಾಯಿತು. ನನ್ನ ಹೆಂಡತಿ ಸ್ನೇಹ ನನ್ನನ್ನೇ ಇಷ್ಟಪಡುತ್ತಿದ್ದಳು. ನನ್ನ ಎಲ್ಲ ಕೆಲಸಗಳನ್ನು ಪ್ರೀತಿಯಿಂದ ಮಾಡಿಕೊಡುತ್ತಿದ್ದಳು. ನನಗೆ ಬೇಕಾದದ್ದನ್ನು ಮಾಡುತ್ತಿದ್ಲು. ಆದರೆ ಡಾಲಿ ಆಗಲ್ಲ. ನನ್ನ ಇಷ್ಟಗಳನ್ನು ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳದೆ ತನ್ನ ಆಸೆ ಆಕಾಂಕ್ಷೆಗಳನ್ನು ಪೂರೈಸಿಕೊಳ್ಳುತ್ತಿದ್ಲು. ಎಲ್ಲ ಕೆಲಸವನ್ನು ತನ್ನಲ್ಲಿ ಮಾಡಿಸಿಕೊಳ್ಳುತ್ತಿದ್ಲು. ಇದರಿಂದ ಹಿತೇಶ್ ಜೀವನ ಬೇಕಾಬಿಟ್ಟಿಯಾಗಿ ಹೋಗ್ತಿತ್ತು. ಹಿತೇಶ್ನಲ್ಲಿದ್ದ ಹಣವನ್ನು ಸಮ ಪ್ರಮಾಣದಲ್ಲಿ ಡಾಲಿ ಖಾಲಿ ಮಾಡಿ ಮುಗಿಸಿದ್ಲು. ಆತನ ಮನಸ್ಸಲ್ಲಿ ನನಗೆ ಸ್ನೇಹಳೆ ಹೆಂಡತಿಯಾಗಿ ಇರಬೇಕೆಂದು ಅನಿಸಿತು. ಕಾಲ ಮೀರಿ ಹೋಗಿದೆ, ನಾನು ಆಕೆಗೆ ವಿಚ್ಛೇದನ ಕೊಟ್ಟಾಗಿದೆ ಎಂದು ನೊಂದುಕೊಳ್ಳುತ್ತಿದ್ದನು. ಒಂದು ದಿನ ನೇರವಾಗಿ ಸ್ನೇಹಾಳ ಬ್ಯೂಟಿ ಪಾರ್ಲರ್ಗೆ ಹೋಗಿ, ಹಾಯ್ ಸ್ನೇಹ, ಹೇಗಿದ್ದೀಯಾ ಎಂದು ಕೇಳುತ್ತಾನೆ. ನೀನ್ಯಾಕೆ ಇಲ್ಲಿಗೆ ಬಂದಿದ್ಯಾ? ನಿನಗೂ ನನಗೂ ಯಾವುದೇ ಸಂಬಂಧ ಇಲ್ಲ. ಹೌದು ಸ್ನೇಹ, ನಿನಗೂ ನನಗೂ ಯಾವುದೇ ಸಂಬಂಧ ಇಲ್ಲ. ಆದರೆ ನನಗೂ ನನ್ನ ಮಗನಿಗೂ ಸಂಬಂಧ ಇದೆಯಲ್ಲ. ನನ್ನ ಮಗನನ್ನು ನನ್ನಿಂದ ದೂರ ಮಾಡ್ತಿದ್ಯಾ? ನಿನ್ನಷ್ಟೇ ಹಕ್ಕು ನನಗೂ ಇದೆ ನನ್ನ ಮಗನ ಮೇಲೆ.
ನನ್ನ ಮಗನ ಮೇಲೆ ನನಗೆ ಪ್ರೀತಿ ಇಲ್ಲ ಎಂದು ಅಂದುಕೊಂಡಿದ್ದೀಯಾ? ಏನು ಸಡನ್ನಾಗಿ ಮಗನ ಮೇಲೆ ಪ್ರೀತಿ ಉಕ್ಕಿ ಹರಿತಾ ಇದೆ? ಇಷ್ಟು ಸಮಯದಲ್ಲಿ ಇಲ್ಲದ ಪ್ರೀತಿ ಈಗ ಎಲ್ಲಿಂದ ಬಂತು? ಸ್ನೇಹ, ದಯವಿಟ್ಟು ನನ್ನನ್ನು ಕ್ಷಮಿಸು. ನಾನು ಮಾಡಿದ್ದು ತಪ್ಪು, ನನ್ನನ್ನು ಕ್ಷಮಿಸು ಸ್ನೇಹ. ನನಗೆ ನೀನು ಬೇಕು ಎಂದು ಸ್ನೇಹಾಳ ಕೈ ಹಿಡಿಯುತ್ತಾನೆ. ತಕ್ಷಣ ಸ್ನೇಹ ಆತನ ಕಪಾಳಕ್ಕೆ ಬಾರಿಸುತ್ತಾಳೆ. ಕಾಲ ಮೀರಿ ಹೋಗಿದೆ. ನೀನು ಯಾರು ಎಂದು ನನಗೆ ಗೊತ್ತೇ ಇಲ್ಲ. ನಿನಗೆ ಯಾರು ಕೊಟ್ಟದ್ದು ನನ್ನ ಕೈ ಹಿಡಿಯುವ ಅಧಿಕಾರ? ಸಂಬಂಧ ಇಲ್ಲದವರ ಜೊತೆ ನಾನು ಎಂದು ಹೇಳುವಾಗ ಹಿತೇಶ್, ನಾನೇನು ನೋಡಿಲ್ಲ ಎಂದು ಅಂದುಕೊಂಡಿದ್ದೀಯಾ? ಇದರ ಪ್ರತಿಫಲವನ್ನು ನಿನಗೆ ಕೊಟ್ಟೇ ಕೊಡುತ್ತೇನೆ. ಸಿಕ್ಕವರ ಜೊತೆ ಬೈಕಲ್ಲಿ ಸುತ್ತಾಡ್ತೀಯಲ್ವಾ? ಸತಿ ಸಾವಿತ್ರಿ ಥರ ನಾಟಕ ಮಾಡ್ತೀಯಾ? ನೀನು ಮಾಡುವ ಕೆಲಸ ಗೊತ್ತಿಲ್ಲ ಅಂದ್ಕೊಂಡಿದ್ಯಾ? ನಾನು ಮಾಡುವ ಕೆಲಸ ನನಗೆ ಗೊತ್ತಿದೆ. ನೀನು ಯಾರು ಎಂದು ನನಗೆ ಗೊತ್ತಿಲ್ಲ. ನಿನ್ನಿಂದ ಬುದ್ಧಿ ಕಲಿಯೋ ಅವಶ್ಯಕತೆ ನನಗಿಲ್ಲ. ಇಲ್ಲಿಂದ ದಯವಿಟ್ಟು ಹೊರಟು ಹೋಗು, ಇಲ್ಲದಿದ್ದರೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗುತ್ತೆ. ಆಗ ಹಿತೇಶ್ ಅಲ್ಲಿಂದ ಮನೆಗೆ ಹೋಗುತ್ತಾನೆ. ಇಲ್ಲಿ ಸ್ನೇಹ ಬ್ಯೂಟಿ ಪಾರ್ಲರ್ನಲ್ಲಿ ಕೂತು ಜೋರಾಗಿ ಅಳುತ್ತಾಳೆ. ಯಾಕಂದರೆ ಸ್ನೇಹಾಳಿಗೆ ಹಿತೇಶ್ನಲ್ಲಿ ತುಂಬ ಪ್ರೀತಿ ಇತ್ತು. ಡಾಲಿಯಿಂದಾಗಿ ನಮ್ಮ ಪ್ರೀತಿ ನುಚ್ಚು ನೂರಾಯಿತು ಎಂದಂದುಕೊಂಡು ಬಿಕ್ಕಿ ಬಿಕ್ಕಿ ಅಳುತ್ತಾಳೆ. ಮುಂದಕ್ಕೆ ಅವನು ನನಗೆ ತೊಂದರೆ ಕೊಡದೇ ಇರಲು ಸಾಧ್ಯವಿಲ್ಲ ಎಂದು ರೋಹನ್ಗೆ ಕಾಲ್ ಮಾಡುತ್ತಾಳೆ. ಆದರೆ ರೋಹನ್ ಕಾಲ್ ತೆಗೆಯುವುದಿಲ್ಲ. ಆತನ ಆಫೀಸಿಗೆ ಹೋಗಿ ನೋಡುತ್ತಾಳೆ. ಆಫೀಸ್ ಕೂಡ ಕ್ಲೋಸ್ ಆಗಿರುತ್ತೆ. ಮತ್ತೆ ವಿಸಿಟಿಂಗ್ ಕಾರ್ಡ್ ಕೊಟ್ಟಿರುತ್ತಾನೆ. ಅದರಲ್ಲಿ ಆತನ ಮನೆ ವಿಳಾಸ ಇರುತ್ತೆ. ಅದನ್ನು ನೋಡಿ ಆಟೋ ಮಾಡಿಕೊಂಡು ಆತನ ಮನೆಗೆ ಹೋಗುತ್ತಾಳೆ. ಆಗ ಕಾಲಿಂಗ್ ಬೆಲ್ ಮಾಡಿದಾಗ ಮನೆಯ ಒಳಗಡೆಯಿಂದ ಒಂದು ಆಂಟಿ ಬರ್ತಾರೆ. ನಮಸ್ತೆ ಆಂಟಿ. ಬಾಮ್ಮ, ಯಾರು ನೀನು? ನಿನ್ನ ಹೆಸರೇನು? ನನ್ನ ಹೆಸರು ಸ್ನೇಹ ಆಂಟಿ. ಓ, ನೀನಾ ಸ್ನೇಹ? ಆಂಟಿ ಒಳಗಡೆ ಹೋಗಿ ಸಿಹಿ ತಂದು ಸ್ನೇಹಾಳಿಗೆ ಕೊಟ್ಟು ನೀನು ನನ್ನ ಸೊಸೆ ಎಂದು ಹೇಳುತ್ತಾಳೆ. ಹೇಳಿದ ಮಾತನ್ನು ಕೇಳಿ ಆಶ್ಚರ್ಯ ಆಗುತ್ತೆ ಸ್ನೇಹಾಳಿಗೆ. ನನಗೆ ರೋಹನ್ ಎಲ್ಲ ಹೇಳಿಬಿಟ್ಟಿದ್ದಾನೆ. ಹೌದಮ್ಮ, ನಿನ್ನೆ ರಾತ್ರಿ ನನಗೆ ರೋಹನ್ ಎಲ್ಲ ಹೇಳಿಬಿಟ್ಟ. ನಾನು ನಿನ್ನ ಹಾಗೆ ನನ್ನ ಗಂಡನನ್ನು ಬಿಟ್ಟು ಬಂದೆ. ಆದರೆ ಮಾನಸಿಕವಾಗಿ ನೊಂದುಕೊಂಡು ಇನ್ನೊಂದು ಮದುವೆಯಾಗದೆ ಉಳಿದು ಬಿಟ್ಟೆ. ಆದರೆ ತಂದೆ ಇಲ್ಲದ ಜೀವನ ಎಷ್ಟು ಕಷ್ಟ ಎಂದು ನನಗೆ ರೋಹನ್ನನ್ನು ಕಂಡಾಗ ಗೊತ್ತಾಗಿದೆ. ಅದಕ್ಕೋಸ್ಕರ ನನ್ನ ಹಾಗೆ ನೀನು ಆಗಬಾರ್ದು. ರೋಹನ್ ನನಗೆ ನೀನು ಮದುವೆ ಆದವಳು ಎಂದು ಹೇಳಿದಾಗ ಸಂತೋಷದಿಂದ ನಾನು ಆಯಿತು ಎಂದು ಹೇಳಿದೆ. ನೀವಿಬ್ಬರೂ ಸಂತೋಷವಾಗಿರುವಾಗ ನಾನ್ಯಾಕೆ ಬೇಡ ಅನ್ನಲಿ? ನಿನ್ನ ಮಗು ಎಲ್ಲಿ ಎಂದು ಆಂಟಿ ಕೇಳುತ್ತಾರೆ. ಮದುವೆ ಆದ ನಂತರ ಮಗನನ್ನು ಇಲ್ಲಿಗೆ ಕರೆದುಕೊಂಡು ಬಾ. ಆಯಿತು ಅಮ್ಮ ಎಂದು ಸ್ನೇಹ ಆಕೆಯನ್ನು ತಬ್ಬಿ ಬಿಕ್ಕಿ ಬಿಕ್ಕಿ ಅಳುತ್ತಾಳೆ. ರೋಹನ್ ಸ್ನಾನ ಮಾಡಿ ಹೊರಗಡೆ ಬಂದು ಆಯ್ತಾ ಅತ್ತೆ ಸೊಸೆಯ ಭೇಟಿ ಎಂದು ಕೇಳುತ್ತಾನೆ.
ಓಹೋ, ಇದು ನಿಮ್ಮ ಪ್ಲ್ಯಾನ್. ಹೌದು, ನೀನು ನಮ್ಮ ಅಮ್ಮನನ್ನು ಭೇಟಿಯಾಗಬೇಕು ಎಂದು ನಾನು ಅಂಗಡಿ ಕ್ಲೋಸ್ ಮಾಡಿ ಮನೆಯಲ್ಲಿದ್ದು ಬಿಟ್ಟೆ. ಹಾಗೆ ಇಬ್ಬರ ಮದುವೆ ಡೇಟ್ ಫಿಕ್ಸ್ ಮಾಡಿ ಸಂಭ್ರಮದಿಂದ ಮದುವೆಯನ್ನು ನಡೆಸಿದ್ರು. ಸ್ನೇಹ ಸಂತೋಷವಾಗಿ ರೋಹನ್ ಜೊತೆ ಜೀವನ ಕಳೆಯುತ್ತಾಳೆ. ಸ್ನೇಹ ಮಾಡಿದ್ದು ಸರಿಯಾ ತಪ್ಪಾ ಎಂದು ನೀವು ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ನಮಗೆ ತಿಳಿಸಿ. ಈ ಕಥೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹತ್ತಿರದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.